ನಮಸ್ತೆ ಬಂಧುಗಳೇ, Govinda_SaviruchiGVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೊಂದು ರಾಗಿ ಹಿಟ್ಟಿನಿಂದ ಒಂದು ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ ಹೆಲ್ತಿ ಬ್ರೇಕ್ಫಾಸ್ಟನ್ನು ತೋರಿಸಿ ಕೊಡಾಕತ್ತೇನೆ ರೀ. ಮಾಡೋದು ಭಾಳ ಸಿಂಪಲ್ ಐತ್ರಿ, ರುಚಿ ಮಾತ್ರ ಅದ್ಭುತವಾಗಿರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ ಮತ್ತು ಎಲ್ಲರಿಗೂ ಇಷ್ಟನೂ ಆಗತ್ತೆ ರೀ. ಮತ್ತು ಇದು ಒಂದು ಡಿಫ್ರೆಂಟ್ ಆಗಿರುವಂಥ ವಿಧಾನದಲ್ಲಿ ಮಾಡ್ತಿರುವಂಥ ಈ ಒಂದು ಹೊಸ ವಿಧಾನದ ರೆಸಿಪಿಯನ್ನು ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿದ ತಿಂದ್ರೆ ನೋಡ್ರಿ ಅದ್ಭುತವಾಗಿರುವಂಥ ಟೇಸ್ಟ್ ಇರ್ತೈತೆ ರೀ. ಮತ್ತು ಇದ್ರ ಜೊತೆಗೆ ನಾನು ಪೇನಟ್ ಸಾಂಬಾರನ್ನು ಕೂಡ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಇದ್ರ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ರೀ ಅದು. ಬರ್ರಿ ಹಂಗಂದ್ರೆ ಆ ಪೇನಟ್ ರಸಮ್ಮ ಮತ್ತು ಈ ಹೆಲ್ತಿಯಾಗಿರುವಂಥ ರಾಗಿ ಹಿಟ್ಟಿನ ಬ್ರೇಕ್ಫಾಸ್ಟ್ ರೆಸಿಪಿನ ಯಾವ ರೀತಿ ಮಾಡೋದಂತ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯನ್ನು ತಗೊಂಡೆ, ಅದರಲ್ಲಿ ಒಂದು 2 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡೆ ರೀ. ಇವತ್ತಿದು ನೋಡ್ರಿ, ನನ್ಗೆ ರಾಣಿ ರೆಸಿಪಿ ಮಾಡೋಕೆ ಕೊಡಾಕತ್ತಿಲ್ಲ ರೀ, ಭಾಳ ಸತಾಸಕತ್ಬಿಟ್ಟೈತ್ರಿ. ಅದ್ರ ಮುಂದೆ ಕುಂದಿರ್ಬೇಕಂತ್ರಿ, ಶೆಟ್ಕೊಂಡು ಹೋಗಿ ದೂರ ಕುಂತೈತ್ರಿ. ಈಗ ಇದ್ರೊಳಗೆ ನೋಡ್ರಿ, ಎಣ್ಣೆ ಬಿಸಿ ಆದ ನಂತರ ನಾವು 1 ಕಪ್ಪಿನಷ್ಟು ರಾಗಿ ಹಿಟ್ಟು ರೀ ಬಿಸಿ ಆದ ನಂತರ ಹಾಕ್ರಿ. ನಾವು ಎಣ್ಣೆ ಅಲ್ಲಿ ಅದು ರಾಗಿ ಹಿಟ್ಟು ಹಾಕಿದ ತಕ್ಷಣ ಅದೆಲ್ಲ ಗುಳ್ಳೆ ಗುಳ್ಳೆ ಬರ್ಬೇಕ್ರಿ. ಅಂದ್ರೆ ನಾವು ಹುರಿತಿರುವಾಗ ಅದು ಘಮ ವಾಸನೆ ಕೂಡ ಬೇಗನೆ ಬರ್ತೈತಿ ಮತ್ತು ರುಚಿ ಕೂಡ ಹೆಚ್ಚಾಗತ್ತೆ ರೀ. ನಾವು ಎಣ್ಣೆ ಬಿಸಿ ಆದ ನಂತರ ಹಾಕಿದ್ರಿ, ತಣ್ಣನೆ ಎಣ್ಣೆ ಒಳಗೆ ಹಾಕಾಕ ಹೋಗ್ಬೇಡ್ರಿ. ಈಗ ಇದು ನೋಡ್ರಿ, ನಾವು ಲೋ ಫ್ಲೇಮ್ನೊಳಗೆ ನೀಟಾಗಿ ಹುರಿಬೇಕ್ರಿ. ಈ ಎಣ್ಣೆ ಒಳಗೆ ನಾವು ಎಷ್ಟು ಚಂದಾಗ ನಾವು ಹಿಟ್ಟನ್ನು ಹುರಿತೀವಿ ಅಷ್ಟು ರುಚಿ ಹೆಚ್ಚಾಗತ್ತೆ ರೀ. ಈಗ ನಾವು ಎಣ್ಣೆ ಒಳಗೆ ನಾವು ಹಿಟ್ಟು ಹಾಕಿದಾಗ ಏನಾಗುತ್ತೆ ರೀ, ಸ್ವಲ್ಪ ಉಂಡೆ ಉಂಡೆ ಆಗಿರ್ತೈತೆ ರೀ. ಹಿಂಗೆ ಪ್ರೆಸ್ ಮಾಡ್ಕೊತ ಪ್ರೆಸ್ ಮಾಡ್ಕೊತ ಅದನ್ನು ಒಡ್ಕೊತ ಒಡ್ಕೊತ ನಾವು ಹಿಂಗೆ ಹುರಿಬೇಕ್ರಿ. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಹುರಿರೆ, ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ ರೀ ಅದು. ಅದಕ್ಕೋಸ್ಕರ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ನಾವು ಹುರಿಬೇಕ್ರಿ. ಹುರ್ದಂಗೆ ಹುರ್ದಂಗೆ ನಮ್ಮ ಎಣ್ಣೆ ಎಲ್ಲ ನಮ್ಮ ಹಿಟ್ಟಿನಲ್ಲಿ ನೀಟಾಗಿ ಸೇರ್ತಾ ಇದೆ ರೀ. ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಘಮ ವಾಸನೆ ಕೂಡ ಬರ್ತಾ ಇರುತ್ತೆ ರೀ. ಅದು ನಿಮಗೆ ಘಮ ವಾಸನೆ ಬರೋದು ಕೂಡ ನಿಮಗೆ ಕಾಣ್ತಿರುತ್ತೆ ರೀ. ಇವಾಗ ಇದು ಪರ್ಫೆಕ್ಟ್ ಆಗೈತೆ ರೀ. ಈಗ ನೋಡಿರಿ, ನಾವು ಕೈಯಿಂದ ತೋರಿಸ್ತೀವಿ ನೋಡ್ರಿ, ಈ ರೀತಿಯಾಗಿ ನಮಗೆ ಉದುರು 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 ಇರ್ಬೇಕು ರೀ. ಈಗ ನಾವಿದು ಹುರಿದಿರುವಂಥ ಹಿಟ್ಟೇನೈತಲ್ರಿ, ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ಅದಕ್ಕೆ ಇದನ್ನು ಪಕ್ಕಕ್ಕೆ ಇಡ್ರಿ. ಇದಕ್ಕೆ ನಾವು ಪರ್ಫೆಕ್ಟ್ ಕಾಂಬಿನೇಷನ್ನ ಪೇನಟ್ ಸಾಂಬಾರು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಇದ್ರ ಜೊತೆಗೆ ನೋಡ್ರಿ ಎಕ್ಸಲೆಂಟ್ ಆಗಿರ್ತೈತೆ ರೀ ಟೇಸ್ಟ್. ಬರ್ರಿ ಹೆಂಗಂದ್ರೆ ಪೇನಟ್ ಸಾಂಬಾರು ಮಾಡಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿನ್ರಿ. ಒಂದು ಸ್ವಲ್ಪ ತುಪ್ಪ ಮತ್ತು ಒಂದು ಸ್ವಲ್ಪ ಎಣ್ಣೆ ಎರಡನ್ನು ಹಾಕ್ಕೊಂಡೀನಿ ರೀ. ನೀವು ಯಾವ್ದು ಬರೀ ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು. ಒಂದು ಸ್ವಲ್ಪ ಶೇಂಗಾ, ಬೆಳ್ಳುಳ್ಳಿ, ಕರಿಬೇವು. ನಿಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನೀವು ಶೇಂಗಾನ ಹಾಕೋಬೇಕಾಗತ್ತೆ ರೀ. ನಾವು ಮಾಡ್ತಿರೋದು ಪೇನಟ್ ಸಾಂಬಾರು ಆಗಿರೋದ್ರಿಂದ ನಮಗದು ಜಾಸ್ತಿ ಬೇಕಾಗತ್ತೆ ರೀ. ನಂತರ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ನಿಮ್ಮ ರುಚಿಗೆ ತಕ್ಕಂಗೆ, ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಎಲ್ಲ ಐಟಮನ್ನು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು ರೀ. ಇದು ನೀಟಾಗಿ ನೋಡಿರಿ, ಚೆನ್ನಾಗಿ ಹುರ್ಕೊಂಡ್ರಿ. ಮೊದಲು ಶೇಂಗಾ ಹಾಕಿದ ನಂತರ ಚೆನ್ನಾಗಿ ಹುರಿದ ನಂತರ ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ ಎಲ್ಲನೂ ನಾವು ನೀಟಾಗಿ ಕರಿಬೇವು ಚೆನ್ನಾಗಿ ಫ್ರೈ ಆದ ನಂತರ ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಈರುಳ್ಳಿ ಹಾಕ್ಕೊಂಡೇನಿ ರೀ, ಒಂದು ಅರ್ಧ ಕಪ್ಪಿನಷ್ಟು. ನಂತರ ನೋಡಿರಿ, ಒಂದು 4 ಟೊಮೆಟೊ, ನಿಮಗೆ ಹುಳಿಗೆ ಎಷ್ಟು ಬೇಕು ನೋಡಿಕೊಂಡು ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಹಾಕೋಬೋದು ರೀ. ಇದು ಸ್ವಲ್ಪ ಜಾಸ್ತಿ ಹುಳಿ ಟೊಮೆಟೊ, ಇದು ಜವಾರಿ ಟೊಮೆಟೊ ಐತ್ರಿ, ನಾನು ಇದನ್ನು ಹಾಕ್ಕೊಂಡೀನಿ ರೀ ಇಷ್ಟು. ಮತ್ತು ನೀವು ಏನಾದರೂ ಹೈಬ್ರಿಡ್ ಟೊಮೆಟೊ ಇತ್ತಂದ್ರೆ ಇನ್ನೊಂದೆರಡು ಟೊಮೆಟೊ ಜಾಸ್ತಿ ಹಾಕೋರಿ, ಯಾಕಂದ್ರೆ ಅದ್ರ ಹುಳಿ ಕಮ್ಮಿ ಇರ್ತೈತೆ ರೀ. ಇದು ನೀಟಾಗಿ ನೋಡಿರಿ, ನಾವೀಗ ಟೊಮೆಟೊ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಮೆತ್ತಗಾಗಬೇಕು ಅಂತಂದ್ರೆ ಇದ್ರೊಳಗೆ ನಾವು ಉಪ್ಪನ್ನು ಸೇರಿಸಿದ್ವಿ ಅಂದ್ರೆ ಬೇಗನೆ ಮೆತ್ತಗಾಗತ್ತೆ ರೀ. ಅದಕ್ಕೆ ಇದಕ್ಕೆ ರುಚಿಗೆ ಅನುಸಾರ ಇವಾಗ ಉಪ್ಪನ್ನು ಹಾಕೊಂಡ್ರಿ ನಾವು. ಅದು ನಿಮಗೆ ಗೊತ್ತಾಗತ್ತಲ್ರಿ, ಅದನ್ನು ನೋಡ್ಕೊಂಡು ಉಪ್ಪು ಹಾಕ್ರಿ. ಇದನ್ನೀಗ ಮುಚ್ಚಳ ಮುಚ್ಚಿ ನಾವು ಬೇಯಿಸಿದ್ವಿ ಅಂದ್ರೆ ಜಲ್ದಿನೇ ಬೇಯ್ತೈತ್ರಿ. ಈಗ ಮುಚ್ಚಿ ಒಂದು 2-3 ನಿಮಿಷದ ನಂತರ ನೋಡ್ರಿ, ನಾ ಈಗ ಮುಚ್ಚಳ ತೆಗೆದ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದು ಜಾಸ್ತಿ ಏನು ಸಾಫ್ಟ್ ಆಗೋದು ಬ್ಯಾಡ್ರ, ಸ್ವಲ್ಪ ಬೆಂದ್ರೆ ಸಾಕ್ರಿ. ಟೊಮೆಟೊ ಹಸಿ ವಾಸನೆ ಹೋದ್ರೆ ಸಾಕ್ರಿ, ಜಾಸ್ತಿ ಸಾಫ್ಟಾಗಿ ಮೆತ್ತಗಾಗೋದೇನು ಬ್ಯಾಡ್ರಿ ನಮಗೆ. ಇದೀಗ ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ಈ ತಣ್ಣಗಾದ ನಂತರ ನೋಡ್ರಿ, ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೋಬೇಕ್ರಿ. ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ಪೂರ್ತಿ ಗಂಧದಂಗೆ ಅಲ್ರಿ, ಸ್ವಲ್ಪ ಪೂರ್ತಿ ತರಿತಿರಿನೂ ಅಲ್ರಿ, ಮಧ್ಯಂತರದಲ್ಲಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ಬೇಕ್ರಿ, ನೀರು ಹಾಕದನ. ಈಗ ಗ್ರೈಂಡ್ ಮಾಡ್ಕೊಂಡು ಬಂದೀನಿ ರೀ. ಈಗ ಗ್ರೈಂಡ್ ಮಾಡ್ಕೊಂಡಿರೋದು ಈ ರೀತಿ ಇರ್ಬೇಕು ನೋಡ್ರಿ ನಮಗೆ. ಅದನ್ನು ಪಕ್ಕಕ್ಕೆ ಇಡ್ರಿ. ಈಗ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಡ್ರಿ, ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ಸಾಸ್ವೆ ಹಾಕ್ರಿ. ಸಾಸ್ವೆ ಚಟಾಪಟ ಆದಮೇಲೆ ಜೀರಿಗೆ ಮತ್ತು ಫ್ರೆಶ್ ಕರಿಬೇವು ಹಾಕ್ಕೊಂಡು ನೀಟಾಗಿ ಕರಿಬೇವು ಕ್ರಿಸ್ಪಿ ಆಗಲಿ ರೀ. ನಂತರ ನೋಡಿರಿ, ನಾವು ಇದ್ರೊಳಗೆ ಚೆನ್ನಾಗಿ ನಮ್ಮ ಕರಿಬೇವೆಲ್ಲ ಕ್ರಿಸ್ಪಿ ಆಯ್ತು, ಸಾಸಿವೆ ಕೂಡ ಎಲ್ಲ ಚಟಪಟ ಅನ್ನೋದು ನಿಂತು ಅಂದಾಗ ನಾವೇನು ಮಾಡ್ಬೇಕ್ರಿ, ಈಗೇನು ಪೇಸ್ಟ್ ಮಾಡ್ಕೊಂಡಿವಲ್ರಿ, ಆ ಪೇಸ್ಟ್ ಹಾಕೋರಿ. ಪೇಸ್ಟ್ ಹಾಕ್ಕೊಂಡು ಗರ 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 ಹಿಂಗೆ ತಿರ್ಗಿಸ್ರಿ. ಅದು ಚಂದಾಗ ಫ್ರೈ ಆಗಿ ಮ್ಯಾಲೆ ಸ್ವಲ್ಪ ಎಣ್ಣೆ ತೇಲಾಕತ್ತೈತಿ ಅಂದಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ರಿ. ಅರ್ಶಿಣ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ನೀಟಾಗಿ ಮಿಕ್ಸ್ ಮಾಡಿರಿ. ಇದು ಚಂದಾಗ ನೋಡಿರಿ, ನಮ್ಮ ಟೊಮೆಟೊ ಅದೆಲ್ಲ ನೀಟಾಗಿ ಅದ್ರೊಳಗೆ ಕುದಿಬೇಕ್ರಿ. ಚಂದಾಗ ಒಂದು 2-3 ನಿಮಿಷ ಚಂದಾಗ ಕುದಿಸಿದ್ರಂದ್ರೆ ಕಲರ್ ಚೇಂಜ್ ಆಗತ್ತೆ ರೀ ಅದು. ಇಲ್ಲಿ ನೋಡ್ರಿ, ಕಲರ್ ಚೇಂಜ್ ಆಯಿತು, ಎಣ್ಣೆ ಎಲ್ಲ ಹೊರಗೆ ಕಾಣಕತ್ತೈತಿ ಅಲ್ರಿ ಮ್ಯಾಲೆ ನಿಮ್ಗೆ. ಈಗ ಇದಕ್ಕೆ ನೀರು ಹಾಕ್ಬೇಕ್ರಿ. ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಅದ್ರಾಗ ಒಂದಿಷ್ಟು ನೀರು ಹಾಕಿ ಹಾಕ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಮತ್ತು ನಿಮಗೆ ಇವಾಗ ಗಟ್ಟಿ ಐತ್ರಿ ಇದು, ಇನ್ನೊಂದಿಷ್ಟು ನೀರನ್ನು ಹಾಕ್ಕೊಡ್ರಿ. ನಿಮಗೆ ಎಷ್ಟು ಗಟ್ಟಿ ಬೇಕು ಎಷ್ಟು ತೆಳು ಬೇಕು ಅನ್ನೋದು ನೋಡಿಕೊಂಡು ನೀರನ್ನು ಸೇರಿಸ್ಕೋರಿ. ನೀವು ನಿಮ್ಮ ಕ್ವಾಂಟಿಟಿ ಬಟ್ ನೀರು ಹಾಕೋಬೋದು. ಈಗ ನೋಡ್ರಿ, ಅದು ಕುದೀತಾ ಇರಲಿ. ಈಗ ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಕೊಳ್ಳೋಣ್ರಿ. ಹಿಂಗೆ ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರಂದ್ರೆ ರುಚಿ ಭಾಳ ಕೊಡ್ತೈತ್ರಿ.
ಅದು ಬೆಳ್ಳುಳ್ಳಿ ಜಜ್ಜಿ ಪಕ್ಕಕ್ಕೆ ಇಡ್ರಿ. ಇದು ನೋಡ್ರಿ ಚಲೋ ಹೊತ್ನ್ಯಾಗ ಒಂದು 5-6 ಕುದಿ ಕುದಿಬೇಕ್ರಿ. ಇದು ಸಳಮಳ ಸಳಮಳ ಅಂತ ಕುದಿಬೇಕ್ರಿ. ಈಗ ನೀಟಾಗಿ ಕುದಿಯಾಕತೈತ್ರಿ. ಇದ್ರೊಳಗೆ ನೋಡ್ರಿ 1 ಚಮಚದಷ್ಟು ನಾನು ಸಾಂಬಾರು ಮಸಾಲ, ಒಂದಿಷ್ಟು ಹಿಂಗ್ರಿ ಹಿಂಗೆ ಮರಿದ ಹಾಕ್ರಿ, ರುಚಿ ಭಾಳ ಹೆಚ್ಚಾಗತ್ತೆ ರೀ ಅದು. ಈಗ ನೀಟಾಗಿ ನಮ್ಮದೆಲ್ಲ ಚೆನ್ನಾಗಿ ಕುದ್ದಾಯ್ತು ರೀ ನಮ್ದೀಗ. ಇದನ್ನು ಪಕ್ಕಕ್ಕಿಟ್ಟು ಇದಕ್ಕೊಂದು ಒಗ್ಗರಣೆ ಕೊಡ್ಬೇಕ್ರಿ. ಒಗ್ಗರಣೆ ಕೊಡಾಕ ನೋಡ್ರಿ, ಒಗ್ಗರಣೆ ಪಾತ್ರೆ ಒಳಗೆ ಒಂದು ಸ್ವಲ್ಪ ಎಣ್ಣೆ, ಇವಾಗ ಜಜ್ಜಿದ್ದಂಥ ಬೆಳ್ಳುಳ್ಳಿ, ಒಂದಿಷ್ಟು ಒಣ ಮೆಣಸಿನ್ಕಾಯಿ, ಫ್ರೆಶ್ಗೆ ಕರಿಬೇವಿನ ಎಲೆನ ಹಾಕ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗುವಂಗೆ ಚೆಂದಾಗಿ ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ಒಗ್ಗರಣೆಯನ್ನು ತಗೊಂಡು ಹೋಗಿ ನಾವು ಆ ಸಾಂಬಾರ್ನ್ಯಾಗ ಹಾಕಿದ್ವಿ ಅಂದ್ರೆ ನೋಡ್ರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಪೇನಟ್ ಸಾಂಬಾರ ರೆಡಿ ಆಗತ್ತೆ ನೋಡ್ರಿ. ಈಗ ಹಾಕಿದೆ ರೀ. ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಬಿಡ್ರಿ. ಈಗ ಒಂದು 2-3 ಕುದಿ ಕುದಿಸಿದ್ರಿ ಅಂದ್ರೆ ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ಸಾಂಬಾರ ರೆಡಿ ಆತ್ರಿ. ಈಗ ನೋಡ್ರಿ ಎಷ್ಟು ಸೂಪರ್ ಆಗೈತದಲ್ರಿ, ಪರ್ಫೆಕ್ಟ್ ಕಾಂಬಿನೇಷನ್ ರೀ ಇದು. ಕೊನೆಗೆ ನೋಡ್ರಿ ನಮ್ಮ ಡೆಕೋರೇಷನ್ ಕ್ವೀನ್ ಇಲ್ಲ ಅಂತಂದ್ರೆ ನಮ್ಮ ಸಾಂಬಾರ ಲುಕ್ಕೇ ಬರಲ್ಲ ರೀ. ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಕೊತ್ತಂಬರಿ ಹಾಕಿದ್ವಿ ಅಂದ್ರೆ ಲುಕ್ಕಿನ ಜೊತೆಗೆ ಟೇಸ್ಟು ಬರ್ತೈತೆ ರೀ. ನಾವು ಎಷ್ಟೇ ಸಾಮಗ್ರಿ ಹಾಕಿದ್ರು ಕೂಡ ಸ್ವಲ್ಪ ಆದರೂ ಕೊತ್ತಂಬರಿ ಅನ್ನೋದು ಬೇಕೇ ಬೇಕ್ರಿ. ಈಗ ನಮ್ಮ ಸಾಂಬಾರ ರೆಡಿ ಆತ್ರಿ. ಅಷ್ಟರೊಳಗಾಗಿ ನಮ್ಮ ಇದು ರಾಗಿ ಹಿಟ್ಟೇನು ಹುರಿದೀವಲ್ರಿ, ಅದು ಕೂಡ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಈಗ ಇದ್ರೊಳಗೆ ನೋಡ್ರಿ ರುಚಿಗೆ ಅನ್ಸಾರ ಉಪ್ಪು ಹಾಕ್ರಿ, ಪುಡಿ ಉಪ್ಪು. ಕೈಯಿಂದ ಹಿಡಿದು ತೋರ್ಸಕತ್ತೀನಿ ನೋಡ್ರಿ, ಎಷ್ಟು ಬಿಸಿ ಇರಬಾರ್ದು. ಈಗ ಇದ್ರೊಳಗೆ ಒಂದು ಲಿಂಬೆ ಹಣ್ಣಿನ, ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ನಾನಿಲ್ಲೇ ಹುಣಸೆ ಹಣ್ಣು ನೆನೆ ಇಟ್ಟಿದ್ದೆ ರೀ. ಅದನ್ನು ಇವಾಗ ರಸನ ತಕ್ಕೊಂಡು ರಸ ಮಾತ್ರ ಇದ್ರೊಳಗೆ ಹಾಕೋತೀನಿ ರೀ ನಾನು. ನೀಟಾಗಿ ಕಿವುಚಿ ರಸ ಹಾಕೋರಿ. ಅದು ಕುಪ್ಪಿಗತೆ ಒಂದೇ ಕಡೆ ಹಾಕಬೇಡ್ರಿ, ಹಿಂಗೆ ತುಂಬ ಹಾಕ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಮಾಡ್ತಿರುವಂಥ ವಿಧಾನ ಕೂಡ ತುಂಬ ಡಿಫ್ರೆಂಟ್ ಐತಿ. ಒಂದು ಹೆಲ್ತಿ ಆಗಿರುವಂಥ ಈ ನಾಷ್ಟಾ ರೆಸಿಪಿನ ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮತ್ತು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ವಾರದಾಗ ಒಂದು 2ರಿಂದ 3 ಸಲ ಮಾಡೇ ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಇದು ಹೆಲ್ತಿ ಜೊತೆಗೆ ನಮಗೆ ರುಚಿ ಕೂಡ ರೀ. ಈಗ ನೀಟಾಗಿ ನೋಡ್ರಿ ಮಿಕ್ಸ್ ಮಾಡಿದ ನಂತರ ಕೈಯಿಂದನ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ಇದು ನಮಗೆ ಸ್ಪೂನ್ಗೇನು ಸರಿ ಹೋಗಂಗಿಲ್ಲ ರೀ, ಹಿಂಗೆ ಕೈಯಿಂದ ತಿಕ್ಬೇಕ್ರಿ ನಾವು. ಹಿಂಗೆ ನೀಟಾಗಿ ತಿಕ್ರಿ ಹಿಂಗೆ ಈ ರೀತಿಯಾಗಿ ತಿಕ್ಬೇಕು ನೋಡ್ರಿ ನಾವು. ನಮ್ಮ ಹುಣಸೆ ಹಣ್ಣು ಮತ್ತು ಉಪ್ಪೇನು ಹಾಕಿವಲ್ರಿ, ಅದು ನೀಟಾಗಿ ನಮ್ಮ ಹಿಟ್ಟಿನೊಳಗೆ ಸೇರ್ಬೇಕ್ರಿ.
ಈಗ ಪ್ರತಿಯೊಂದು ಹಿಟ್ಟಿನ ಕಣ ಕಣಕ್ಕೂ ಈ ಹುಣಸೆಹಣ್ಣಿನ ರಸ ಮತ್ತು ಉಪ್ಪು ಸೇರ್ತು ಅಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗತ್ತೆ ರೀ. ಈಗ ನೋಡ್ರಿ, ನೀಟಾಗಿ ನಾವು ಎರಡೂ ಕೈಯಿಂದ ತಿಕ್ಕಿದೀವಿ ರೀ. ಈಗ ಹಿಂಗೈತ್ರಿ ಇದು. ಇದು ಇನ್ನೂ ಭಾಳ ಪುಡಿ ಪುಡಿ ಐತ್ರಿ ಇದು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ನಾವು ಚಿಮ್ಕುರಿಸ್ಕೊಳ್ಳೋಣ ರೀ. ಚಿಮ್ಕುರಿಸಿ ನಾವು ಇದನ್ನು ಸೆಟ್ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಸ್ವಲ್ಪನ ಹಿಂಗೆ ಹಾಕ್ರಿ. ಹಿಂಗೆ ಜಾಸ್ತಿ ಹಾಕ್ಬೇಡ್ರಿ, ಮತ್ತೊಂದು 2 ಚಮಚದಷ್ಟು ಹಾಕಿದ್ದೀನಿ ರೀ ನಾನು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಹಿಂಗೆ ಹಗರಗನೆ ಮಿಕ್ಸ್ ಮಾಡಿರಿ, ನಾದಾಕೆ ಹೋಗ್ಬೇಡ್ರಿ, ಈ ರೀತಿಯಾಗಿನೇ ಮಿಕ್ಸ್ ಮಾಡಿರಿ. ಈಗ ನೋಡಿರಿ, ಇನ್ನೊಂದು ಚಮಚದಷ್ಟು ಹಾಕಿದ್ದೀನಿ ರೀ ನಾನು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಜಾಸ್ತಿ ಪುಡಿ ಪುಡಿನೂ ಇರಬಾರ್ದು ರೀ, ಜಾಸ್ತಿ ಮೆತ್ತ ಮೆತ್ತಗೂ ಇರಬಾರ್ದು ರೀ. ನೋಡಿರಿ, ಹಿಂಗೆ ಕಲಸ್ರಿ ಹಿಂಗೆ. ಹಾಂ, ಈಗ ನೋಡಿರಿ ಪರ್ಫೆಕ್ಟ್ ಆಗೈತೆ ರೀ ನಮ್ದು. ಈಗ ಇನ್ನು ಮತ್ತೆ ನೀರು ಹಾಕಕ್ಕೆ ಹೋಗಬೇಡ್ರಿ. ಹಿಂಗಿರ್ಬೇಕು ನೋಡಿರಿ ನಮಗೆ. ಈಗ ಇದನ್ನು ಒಂದು ತಟ್ಟಿಯೊಳಗೆ ಹಾಕೋರಿ. ಈಗ ತಟ್ಟಿ ತುಂಬ ಅದನ್ನೇನು ಮಾಡಿರಿ, ಅಗಲು ಮಾಡಿಬಿಡ್ರಿ. ಈಗ ಆಲ್ರೆಡಿ ನಾನು ಇದನ್ನು ನೀರನ್ನು ಬಿಸಿ ಮಾಡಾಕೆ ಇಟ್ಟಿದ್ದೆ ರೀ ನಾನು. ಚೆನ್ನಾಗಿ ನೀರು ಸಳಮಳ ಸಳಮಳ ಅಂತ ಕುದಿಯಾಕತ್ತೈತ್ರಿ. ಅದ್ರೊಳಗೆ ಇದನ್ನು ಒಯ್ದು ಇಡೋಣ್ರಿ. ಒಂದು ರಿಂಗ್ ಇಡ್ರಿ, ಅದ್ರೊಳಗೆ ರಿಂಗ್ ಇಟ್ಟು ಈ ತಟ್ಟಿಯನ್ನು ಇಡ್ರಿ. ನೀರು ಚೆನ್ನಾಗಿ ಕುದಿಯಾಕತ್ತೈತ್ರಿ. ಕುದಿಯೋ ನೀರಿನ ಮೇಲೆ ಇದನ್ನ ಇಡಬೇಕ್ರಿ. ಇಟ್ಟು ಮುಚ್ಚಳವನ್ನು ಮುಚ್ಚಿ ಒಂದು 10 ನಿಮಿಷ ನಾವು ಇದನ್ನು ಬೇಯಿಸ್ಕೊಂಬರ್ಬೇಕ್ರಿ. ಅಂದ್ರೆ ನೀಟಾಗಿ ನಮ್ದು ಬೇಯ್ತೈತ್ರಿ ಅದು. ಆವ್ರಿಯಲ್ಲಿ ಬೇಯಿಸೋದ್ರಿಂದ ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದ್ರಿ, ರುಚಿ ಕೂಡ ಹೆಚ್ಚಾಗತ್ತೆ ರೀ. 10 ನಿಮಿಷದ ನಂತರ ನಾನು ನಿಮ್ಗೆ ತೆಗೆದ ತೋರ್ಸಾಕತ್ತೀನಿ ನೋಡ್ರಿ. ನೀಟಾಗಿ ಬೆಂದತ್ರಿ ನಮ್ದು. ಇಲ್ಲಿ ನೋಡ್ರಿ, ನೀಟಾಗಿ ಬೆಂದತ್ ನೋಡ್ರಿ. ಇದನ್ನ ಇವಾಗ ಹೊರಗೆ ತೆಗಿಯೋಣ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರ, ಹುಷಾರಾಗಿ ತೆಗೀರಿ, ಕೈಗೆ ಉಗ ಬಡಿಯೋ ಚಾನ್ಸಸ್ ಇರ್ತೈತ್ರಿ. ತೆಗೆದ ಪಕ್ಕಕ್ಕೆ ಇಡ್ರಿ, ಮುಚ್ಚಿಡ್ರಿ. ಇದನ್ನು ಡ್ರೈ ಆಗಬಾರ್ದು. ಇಲ್ಲಂದ್ರೆ ನೀವು ಮತ್ತೆ ವಾಪಸ್ ತೆಗೆದು ಅದೇ ಪಾತ್ರೆಯೊಳಗನ ಇಟ್ಟು ಆ ಮುಚ್ಚಳ ಮುಚ್ಚಿ ಅದೇ ಆವ್ರಿ ನೀರು ಬಿಸಿ ನೀರಲ್ಲಿ ಕೂಡ ಇಡ್ಬೋದು. ಈಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡೇನಿ ರೀ. ಒಂದಿಷ್ಟು ಎಣ್ಣೆ ಹಾಕೋತೀನಿ ರೀ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ.
ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕೋರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತು ಅಂದ್ರೆ ರುಚಿ ಚೆನ್ನಾಗಿರ್ತೈತೆ ರೀ ಇದ್ರದ್ದು. ಈಗೆಲ್ಲ ಕಡೆ ನೋಡ್ರಿ ಇದನ್ನು ಸ್ವಲ್ಪ ಹಿಂಗೆ ರೌಂಡ್ ಆಫ್ ಮಾಡಿರಿ. ಈ ಎಣ್ಣೆ ಬಿಸಿಯಾದ ನಂತರ ನೋಡ್ರಿ ನಾವು ಶೇಂಗಾ ಹಾಕ್ಬೇಕ್ರಿ. ಶೇಂಗಾ ನಾವು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ರುಚಿ ಹೆಚ್ಚಾಗತ್ತೆ ರೀ. ನಾನು ಒಂದು 2 ಚಮಚದಷ್ಟು ಹಾಕ್ಕೊಂಡೀನಿ ರೀ. ನೀಟಾಗಿ ಇದನ್ನು ಲೋ ಫ್ಲೇಮ್ನೊಳಗೆ ನೀಟಾಗಿ ಹುರಿಬೇಕ್ರಿ. ಪೂರ್ತಿ ಫ್ರೈ ಆಗೋದು ಬ್ಯಾಡ್ರಿ, ಸ್ವಲ್ಪ ಫ್ರೈ ಆಗಲಿ ರೀ. ಒಂದು 3/4%ನಷ್ಟು ಫ್ರೈ ಆಗಲಿ ರೀ. ಈ ಸ್ವಲ್ಪ ಫ್ರೈ ಆದ ನಂತರ ನೆಕ್ಸ್ಟ್ ನಾವು ಇದ್ರಾಗ ನೋಡ್ರಿ 1 ಚಮಚದಷ್ಟು ಕಡಲೆಬೇಳೆ, 3/4 ಚಮಚದಷ್ಟು ಉದ್ದಿನಬೇಳೆ, 1 ಚಮಚದಷ್ಟು ಸಾಸಿವೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ರೀ. ಒಂದು 7ರಿಂದ 8 ಎಸಳಾದ್ರೆ ಸಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ. ಒಂದಿಷ್ಟು ಜೀರಿಗೆ ರೀ ಹಾಕಿ ನೀಟಾಗಿ ಇದನ್ನ ಎಲ್ಲ ಸಾಮಗ್ರಿ ಹೊಂಬಣ್ಣ ಬರುವಂಗೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ ಫ್ಲೇಮ ಲೋನಲ್ಲಿ ರೀ. ಈಗ ನಮ್ಮ ಸಾಸಿವೆ ಕೂಡ ಎಲ್ಲನೂ ನೀಟಾಗಿ ಒಂದು ಬಿಡದ ಚಟಪಟ ಚಟಪಟ ಅನ್ಬೇಕ್ರಿ. ಅದು ಹಸಿ ಉಳಿಬಾರ್ದ್ರಿ. ಹಸಿ ಉಳೀತು ಅಂತಂದ್ರೆ ನಮಗೆ ಕಹಿ ಕಹಿ ಅಂಶ ಬರ್ತೈತ್ರಿ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಹಾಕಿರುವಂಥ ಸಾಮಗ್ರಿ ಬ್ರೌನ್ ಕಲರ್ ಆಗಿ ಮಾಡ್ಕೋಬೇಕು ಫ್ಲೇಮ್ ಲೋನಲ್ಲಿ. ಈಗ ನೋಡ್ರಿ ಬ್ರೌನ್ ಕಲರ್ ಆಯ್ತು ಹೌದಿಲ್ರಿ. ಚೆನ್ನಾಗಿ ಎಲ್ಲ ನಮ್ಮದು ಫ್ರೈ ಆಯ್ತು ರೀ. ಮತ್ತು ಸಾಸಿವೆ ಕೂಡ ಎಲ್ಲನೂ ಚಟಪಟ ಚಟಪಟ ಅಂತ ಸೌಂಡು ಕೂಡ ಕೇಳಾಕತ್ತೈತ್ರಿ ನಿಮಗೆ. ಈಗ ಇದ್ರೊಳಗೆ ನೋಡ್ರಿ ನಾವು ಚಿಲ್ಲಿ ಫ್ಲೇಕ್ಸ್ 1 ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡಿರಿ. ಇದ್ರ ಜೊತೆಗೆ ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿನ ಕೂಡ ನೀವು ಒಂದು 2-3 ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ಹಾಕೋತಾ ಇಲ್ರಿ, ನಮ್ಮ ಚಿಲ್ಲಿ ಫ್ಲೇಕ್ಸಿನ ಖಾರನ ಸರಿ ಹೋಗುತ್ತೆ ರೀ. ನಾವು ಸ್ವಲ್ಪ ಖಾರ ಕಮ್ಮಿ ಮಾಡಾಕತ್ತೀನಿ ರೀ, ಯಾಕಂದ್ರೆ ನಾವು ಸಾಂಬಾರು ಜೊತೆಗೆ ಇದನ್ನು ಸರ್ವ್ ಮಾಡ್ತೀವಲ್ಲ ರೀ, ಅದಕ್ಕೋಸ್ಕರ. ಚೆನ್ನಾಗಿ ಫ್ರೈ ಆದ ನಂತರ ಒಂದು ಹಿಡಿ ಎಷ್ಟು ಈರುಳ್ಳಿ ನಾವು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದು, ಒಂದು 2 ಹಿಡಿಯಷ್ಟು ಸ್ಪ್ರಿಂಗ್ ಆನಿಯನ್. ಈ ಸ್ಪ್ರಿಂಗ್ ಆನಿಯನ್ ಇತ್ತು ಅಂದ್ರೆ ಮರಿದನ ಹಾಕ್ರಿ, ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿರ್ತೈತಿ. ಇದ್ರ ಜೊತೆಗೆ ನೀಟಾಗಿ ಇದನ್ನ ಒಂದೇ ನಿಮಿಷ ಫ್ರೈ ಮಾಡ್ಕೊರಿ, ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಮತ್ತೆ ನಾವು ಇದರಲ್ಲಿ ಕರಿಬೇವನ್ನ ಸೇರಿಸ್ತೀವಿ, ಕರಿಬೇವಿನ ಜೊತೆಗೆ ಕೂಡ ಇನ್ನೂ ಸ್ವಲ್ಪ ಫ್ರೈ ಆಗತ್ತೆ ರೀ ಅದು. ಇದು ನೀಟಾಗಿ ಒಂದು ನಿಮಿಷ ಫ್ರೈ ಆದ ನಂತರ ನೋಡ್ರಿ ಕರಿಬೇವು ಹಾಕಿದೆ ರೀ. ಕರಿಬೇವು ಸ್ವಲ್ಪ ನಮ್ಮ ಎಲೆಗಳು ಏನಾಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊರಿ. ಅದ್ರ ಜೊತೆಗೆ ನಮ್ಮ ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ ಕೂಡ ನೀಟಾಗಿ ಫ್ರೈ ಆಗತ್ತೆ ರೀ. ಈಗ ನೀಟಾಗಿ ಎಲ್ಲ ನಾವು ಹಾಕಿರುವಂಥ ಸಾಮಗ್ರಿ ಫ್ರೈ ಆತ್ರಿ. ಇನ್ನು ನೆಕ್ಸ್ಟ್ ನಾವು ಇದ್ರೊಳಗೆ ನೋಡ್ರಿ ಒಂದು 2-3 ಬೇಸಿಕ್ ಐಟಮನ್ನು ನಾವು ಬೆರೆಸ್ಬೇಕಾಗತ್ತೆ ರೀ. ಅದು ಏನಪ್ಪ ಅಂತಂದ್ರೆ ಅರಿಶಿಣ ರೀ. ನಾವು ಯಾವುದೇ ನಾಷ್ಟ ಮಾಡ್ತೀವಂತಂದ್ರೂ ಅರಿಶಿಣ ಪುಡಿ ಅಂತೂ ಬೇಕೇ ಬೇಕ್ರಿ, ಉಪ್ಪಂತೂ ಬೇಕ್ರಿ. ಮೊದಲಿಗೆ ನೋಡ್ರಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ ರೀ ನಾನು. ಉಪ್ಪು ನಾವು ಆಲ್ರೆಡಿ ಹಿಟ್ಟಿನೊಳಗೆ ಹಾಕೀವ್ರಿ. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಹಾಕಿದೆ ರೀ ನಾನು. ಒಂದು ಅರ್ಧ ಚಮಚದಷ್ಟು, ಸಣ್ಣ ಚಮಚದಿಂದ ಅರ್ಧ ಚಮಚದಷ್ಟು ಅರಿಶಿನ ಹಾಕಿದೆ. ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡೆ ರೀ. ನಮ್ಮ ಉಪ್ಪು, ಅರಿಶಿನ, ನಮ್ಮ ಈರುಳ್ಳಿ, ಸ್ಪ್ರಿಂಗ್ ಆನಿಯನ್ನ ಎಲ್ಲ ಜೊತೆಗೆ ನೀಟಾಗಿ ಬೆರೆತ ನಂತರ ಈಗ ನಾವು ಆ ಉರಿಯಲ್ಲಿ ಏನು ಬೇಯಿಸ್ಕೊಂಡಿದ್ವಲ್ರಿ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಡ್ರಿ ನೀಟಾಗಿ. ಹಾಕಿ ಇದನ್ನು ನೋಡ್ರಿ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು 3-4 ನಿಮಿಷ ಆದರೂ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಬಿಸಿ ಆಗ್ಬೇಕ್ರಿ ಇದು. ನೋಡಿರಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಫುಲ್ ಹೈ ಇಡಕ್ಕೆ ಹೋಗ್ಬೇಡ್ರಿ, ಫುಲ್ಲು ಫ್ಲೇಮ ಲೋನು ಬ್ಯಾಡ್ರಿ, ಮೀಡಿಯಮ್ದೊಳಗೆ ಇಟ್ಕೋರಿ. ಮೀಡಿಯಮ್ದೊಳಗೆ ಇಟ್ಕೊಂಡ್ರು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋರಿ. ಚೆನ್ನಾಗಿ ಬಿಸಿ ಬಿಸಿ ಆಗ್ಬೇಕ್ರಿ. ಅಂದ್ರೆ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ, ಈ ಮಸಾಲೆ, ಉಪ್ಪು, ಅರಿಶಿನ ಎಲ್ಲ ಇದ್ರೊಳಗೆ ನೀಟಾಗಿ ಸೇರ್ತೈತ್ರಿ. ಇದೇನು ತಳ ಹಿಡಂಗಿಲ್ಲ ರೀ, ಆರಾಮಾಗಿ ನೀವು ಮಿಕ್ಸ್ ಮಾಡಿರಿ. ನೋಡಿರಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ರೀ, ಶೈನಿಂಗ್ ಬರ್ತಾ ಇದೆ ನಮ್ದು. ಇವಾಗ ನಾವು ಹಾಕಿರುವಂಥ ಎಣ್ಣೆ, ಉಪ್ಪು, ಖಾರ ಎಲ್ಲ ಸಾಮಗ್ರಿಗಳು ನೀಟಾಗಿ ನಮ್ಮ ರಾಗಿ ಹಿಟ್ಟಿನಲ್ಲಿ ಸೇರ್ತಾ ಇದೆ. ಇದನ್ನ ಇವಾಗ ಮುಚ್ಚಳವನ್ನು ಮುಚ್ಚಿ 1-2 ನಿಮಿಷ ಬೇಯಿಸ್ಕೋರಿ. ಅಂದ್ರೆ ಎಲ್ಲ ಸೆಟ್ ಆಗತ್ತೆ ರೀ. ನಾವು ಹಾಕಿರುವಂಥ ಎಲ್ಲನೂ ಅದು ಅಬ್ಸರ್ವ್ ಮಾಡ್ಕೋತೈತ್ರಿ, ಎಳ್ಕೊತೈತ್ರಿ ಅದು. ಅವಾಗ ರುಚಿ ಅನ್ನೋದು ಎಕ್ಸಲೆಂಟ್ ಆಗಿರ್ತೈತ್ರಿ. ಕೊನೆಗೆ ನೋಡ್ರಿ ನಾವು ಒಂದಿಷ್ಟು ಕೊಬ್ಬರಿ ತುರಿ ಮತ್ತು ಒಂದಿಷ್ಟು ಡೆಕೋರೇಷನ್ ಕ್ವೀನ ಕೊತ್ತಂಬರಿ ಸೊಪ್ಪು ನಿಮ್ಮ ಇಷ್ಟದ ಪ್ರಕಾರ ಎಷ್ಟಾದರೂ ಹಾಕೋಬಹುದು, ಇಷ್ಟೇ ಹಾಕ್ಬೇಕಂತೇನಿಲ್ರಿ. ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಡ್ರಿ. ಈ ಕೊಬ್ಬರಿ ಮತ್ತು ಕೊತ್ತಂಬರಿ ಎಲ್ಲ ನೀಟಾಗಿ ಬೆರಿಲ್ರಿ ಅದ್ರೊಳಗೆ. ಹಂಗೆ ಬೆರೆಯುವಂಗೆ ನಾವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀಟಾಗಿ ನಮ್ದೆಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಯ್ತು. ತುಂಬ ಬಿಸಿ ಬಿಸಿ ಆಗಿದೆ ನಮಗೆ, ತುಂಬ ಬಿಸಿ ಇರ್ಬೇಕ್ರಿ ಇದು. ತುಂಬ ಬಿಸಿ ಬಿಸಿದನ್ನು ನಾವು ಇದನ್ನು ಸರ್ವ್ ಮಾಡಿದ್ವಿ ಅಂದ್ರೆ ತುಂಬ ತಿನ್ನೋಕೆ ರುಚಿಯಾಗಿರ್ತೈತ್ರಿ. ಈಗ ನೀಟಾಗೆಲ್ಲ ಬಿಸಿ ಆಗೈತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಆಫ್ ಮಾಡ್ಕೊಂಡು ಇವಾಗ ನೋಡ್ರಿ ನಾವು ಸರ್ವ್ ಮಾಡೋದೊಂದೇ ಬಾಕಿ ರೀ, ನಮ್ಮ ರೆಡಿ ಆತ್ರಿ ನಮಗಿದು. ನೋಡ್ರಿ ರುಚಿ ರುಚಿ ಆಗಿರುವಂಥ ಹೆಲ್ತಿ ಆಗಿರುವಂಥ ನಮ್ಮ ಬೆಳಗಿನ ತಿಂಡಿಯನ್ನು ನಾವು ತಿಂದು ಬಿಟ್ರೆ ನೋಡ್ರಿ, ಆಹಾಹಾ ಇಷ್ಟು ಅದ್ಭುತವಾಗಿರ್ತೈತ್ರಿ ಟೇಸ್ಟ್, ಅಷ್ಟು ಅದ್ಭುತವಾಗಿರ್ತೈತ್ರಿ. ಇದನ್ನು ನೀವು ರಾತ್ರಿ ಡಿನ್ನರಿಗೆ ಕೂಡ ಮಾಡ್ಕೋಬೋದ್ರಿ. ತುಂಬ ಅದ್ಭುತವಾಗಿರುವಂಥ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿರಿ. ಇದನ್ನು ನೋಡ್ರಿ ಬಿಸಿ ಬಿಸಿದನ್ನು ಒಂದು 2 ಚಮಚೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ನೋಡ್ರಿ ಅಮೃತ ಅಮೃತ ಇದ್ದಂಗೆ ಇರ್ತೈತ್ರಿ. ಈಗ ತುಪ್ಪ ಹಾಕಿ ನಾವು ಹಿಂಗೆ ತಿನ್ಬೇಕು ನೋಡ್ರಿ, ಸೂಪರ್ ಓ ಸೂಪರ್ ರೀ ತುಪ್ಪದ ಜೊತೆಗೆ. ಈಗ ನಮ್ಮ ಕಡ್ಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕಟಮ್ ಕಟಮ್ ಅಂತಿರ್ತಾವಲ್ರಿ, ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ. ನೀವು ಹಿಂಗೆ ಕೂಡ ತಿನ್ಬೋದು, ನಿಮಗೆ ಸಾಂಬಾರು ಬೇಡ ಅಂತಂದ್ರೆ. ಇದ್ರ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಪೇನಟ್ ಸಾಂಬಾರು ಇದ್ರಂತ ಡಬ್ಬಲ್ ಟೇಸ್ಟ್ ಕೊಡ್ತೈತ್ರಿ, ಎಕ್ಸ್ಟ್ರಾಡಿನರಿ ಟೇಸ್ಟ್ ಅಂತಲೇ ಹೇಳ್ಬೋದು. ಈಗ ಇದನ್ನು ನೋಡ್ರಿ ನಾವೀಗ ಹಂಗೆ ತಿಂದು ಬೇಕು ಅಂತಂದ್ರೆ ನೀವು ಸ್ವಲ್ಪ ಹಂಗೆ ತಿಂದ ನಂತರ ನೋಡ್ರಿ ಈ ಪೇನಟ್ ಸಾಂಬಾರು ಜೊತೆಗೆ ನಾವು ತಿಂದ್ವಿ ಅಂತಂದ್ರೆ ಸೂಪರ್ ಟೇಸ್ಟ್ ಇರ್ತೈತ್ರಿ. ಈಗ ಇದನ್ನು ನೋಡ್ರಿ ಅನ್ನದ ಮೇಲೆ ಸುರಿದಂಗೆ ಇದಕ್ಕೆ ಸುರುಬಾರ್ದ್ರಿ.
ಇದು ತಿನ್ನೋದೇ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತೆ ರೀ. ಈಗ ಇದನ್ನು ಒಂದು ಕಪ್ಪಿನಾಗ ಇಟ್ಕೋಬೇಕ್ರಿ. ಕಪ್ಪಿನಾಗ ಇಟ್ಕೊಂಡು ಸ್ಪೂನಿನಿಂದ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕೊಂತ ನಾವು ತಿನ್ಬೇಕ್ರಿ. ಅಂದ್ರೆ ಟೇಸ್ಟ್ ಅದ್ಭುತವಾಗಿರುವಂಥ ಟೇಸ್ಟ್ ಕೊಡ್ತೈತ್ರಿ. ಈಗ ಅನ್ನಕ್ಕೆ ಸುರಿದಂಗೆ ಇದ್ರ ಮ್ಯಾಲೆ ಸುರುವಿ ತಿಂದ್ವಿ ಅಂತಂದ್ರೆ ಅಷ್ಟೊಂದು ಟೇಸ್ಟ್ ಇರಲ್ರಿ. ಈಗ ಸ್ವಲ್ಪ ಸ್ವಲ್ಪನ ಹಾಕೋಬೇಕ್ರಿ, ಮಿಕ್ಸ್ ಮಾಡಬೇಕು, ತಿನ್ಬೇಕ್ರಿ. ಆವಾಗ ತಿಂದು ಈ ರೀತಿಯಾಗಿ ತಿಂದು ನೀವು ರುಚಿ ನೋಡ್ರಿ ಹೆಂಗೈತಿ ಅಂತೇಳಿ. ಆಹಾಹಾ, ಸ್ವರ್ಗಕ್ಕೆ ಮೂರೇ ಗೇಣ್ರಿ. ತುಂಬ ಅಂದ್ರೆ ತುಂಬ ರುಚಿಯಾಗೈತ್ರಿ. ಈ ಹೆಲ್ತಿ ಆಗಿರುವಂಥ ಟೇಸ್ಟಿ ಆಗಿರುವಂಥ ಈ ಬೆಳಗಿನ ತಿಂಡಿ ನಾಷ್ಟಾ ರೆಸಿಪಿಯನ್ನು ಒಂದ ಒಂದ್ಸಲ ಟ್ರೈ ಮಾಡಿರಿ, ರುಚಿ ನೋಡ್ರಿ, ಎಂಜಾಯ್ ಮಾಡಿರಿ ಬಂಧುಗಳೇ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.